ಆಕ್ ಈಗ ಟ್ರಾನ್ಸ್ಪೋರ್ಟೇಷನ್ ಗೆ ನಮಗೆ ಹೇಳಿದಾರೆ ನಿಯಮ ಅಂತ ಆ ಮಾಡಿ ಅಂತ ಹೇಳಿದಾರೆ ಅದಕ್ಕೆ ಈಗ ನಾವು ತಂದು ನೋಡಿ ಗಾಡಿ ಎಲ್ಲ ಸಿಕ್ಕ ಬಿದ್ದು ಬೆಳಿಗ್ಗೆ ಬಂದಿದ್ವಿ ಈಗ ಒಂದು ಇವಾಗ ಗಾಡಿ ಎತ್ತುಂತು ಜೆಸಿಬಿ ನೈಟ್ ಗಾಡಿ ಬೀಜ ಸರ್ ನಿಮ್ಮದು ನಿೈಟ್ ನಾವು ಒಂದು ರೌಂಡ್ ಸಿಗ್ ಬಂದು ಮೆಂಟಲ್ ಟ್ರಾನ್ಸ್ಪೋರ್ಟ್ ಆಗುತ್ತೆ ಅನ್ನೋದು ಇರುತ್ತಲ್ಲ ಅವಾಗ ರೌಂಡ್ ಸಿಗ್ ಏನು ಸಮಸ್ಯೆ ಇಲ್ಲಿ ಸಮಸ್ಯೆ ಸರ್ ಇಲ್ಲಿ ಫಸ್ಟ್ ಒಬ್ರು ಫಾರಿ ಜಡ್ ಅಲ್ಲಿ ಮನೆ ಇದ್ದಿದ್ದೆ ಅವರಿಗೆ ಅವರ ಸುಮಾರು ವರ್ಷದಿಂದ ಇದ್ರೆ ಅವ್ರಿಗೆ ಒಂದ್ ಹದಿನೈದು ವರ್ಷ ಐತೆ ನೋಯ್ ಅವ್ರಿಗೆ ಇಲ್ಲಿ ಮನೆಗ್ ಪಾಪಕ್ಕವ್ರಿಗೆ ಅವ್ರಿಗೆ ಇಲ್ಲ ಅಂತ ಹೇಳಿ ಒಂದ್ ಗಾಡಿ ತಕೊಂಡ್ ಪಾಪಕ್ಕ ಅವ್ರಿಗೆ ರೋಡ್ ಬಿಡ್ಲಿಲ್ಲ ಈಗ ಇಷ್ಟೊಂದ್ ದಂಧೆ ಆತಿತ್ ಸರ ಇಲ್ಲಿ ಮರ ಇಷ್ಟೊಂದು ಮರ ಇದ್ದಿತ್ತು ಒಂದ್ ಮನೆ ಈ ರೋಡ್ ಅಲ್ಲಾ ಎಲ್ಲ ಬದಗು ಮರ ಇದ್ದ ಮರ ಕಡ್ದು ರೋಡ್ ಮಾಡ್ಕೊಂಡ್ ಬಾಪಕ್ಕೆ ಎಲ್ಲ ಬದಗೂ ಪರ್ಮಿಷನ್ ಕೊಡ್ತಾರ ಇಷ್ಟೊಂದು ದಂಧೆ ಇಲ್ಲ ಯಾರು ಪರ್ಮಿಷನ್ ಕೊಡುದಿಲ್ಲ ಇವರಿಗೆಲ್ಲ ಹ್ಯಾಂಗ್ ಕೊಟ್ರ ಸರ್ ನಾಳೆ ಈಗ ಮೊನ್ನೆ ಸಿರೂರಲ್ಲಿ ಗುಡ್ಡ ಕುಸಿತಾ ಐತೆ ಅದೇ ತರ ಈಗ ನಮ್ಗೆಲ್ಲ ನಾಳೆ ಕ್ವಾರಿ ಎಲ್ಲ ಕಡ್ದು ಗುಡ್ಡ ಕುಸಿತ ಆದಿದ್ರೆ ನಾವು ಕೆಳಗಡೆ ಇರೋರು ಎಲ್ಲಿಗೆ ಹೋಗುದ ಅಥವಾ ಜೀವ ಕಳ್ಕೊಂಡ್ರೆ ಏನ್ ಮಾಡುದು ಹೇಳಿ ಸರ್ ಈಗ ನಾಳೆ ಗುಡ್ಡ ಕುಸಿತಿಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಹೇಳಕ್ಕಾಗಲ್ಲ ಗುಡ್ಡ ಕುಸಿತ ಕುಸಿತ ಇವ್ರಿಗೆ

ಗೊತ್ತಿಲ್ಲ ನಮಗೆ ರಾತ್ರೋರಾತ್ರಿ ಕೆಲಸ ಮಾಡ್ಕೊಡ್ತಾರೆ ತುಂಬಿಕೊಂಡು ಹೋಗ್ತಾರೆ ಹಾಗಾದ್ರೆ ಈಗ ನಮ್ಗೆ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ ಒಬ್ಬ ಬಡವ ಮನೆ ಕಟ್ತಾ ಅಂತ ಇದ್ದರೆ ಮಾರನೇ ದಿವಸ ಅವನ ಮನೆ ಬಂದು ನಿಮ್ಮ ಮರ ಎಲ್ಲಿ ತಂದೆ ಎಷ್ಟು ದುಡ್ಡು ಕೊಡ್ತೀವಿ ಎಲ್ಲ ಬೀಳ್ಕೊಡು ಅಂತ ಕೇಳಿ ಅವ್ರನ್ನೇ ಪೀಡನೆ ಪಡ್ತಾನೆ ಅದೊಂದು ಒಳ್ಳೆ ಕೆಲಸಕ್ಕೆ ಇಷ್ಟೊಂದು ಕಳ್ಳತನ ಆಗ್ತಾ ಇರುವಾಗ ಇವ್ರು ಏನು ಮಾಡ್ತಿದ್ದಾರೆ ಅನ್ನೋದು ಬೇಕು ನಮಗೆ ಆ ನಾಳೆಗೆ ಒಂದು ನೋಡಿ ಇಷ್ಟೊಳ್ಳೆ ರಸ್ತೆ ಆಗಿದೆ ಆ ರಸ್ತೆ ನೋಡಿ ನೀವೇ ನೋಡಿರ್ಬೇಕು ಒಳ್ಳೆ ರಸ್ತೆ ಆಗಿದೆ ನೋಡಿ ಅದು ಯಾವುದೇ ಕಾರಣಕ್ಕೂ ಹೂತು ಹೋಗುವಂತ ಅಂತ ಸಂದರ್ಭಕ್ಕಿಲ್ಲ ಅಷ್ಟೊಳ್ಳೆ ಮಾಡಿದ್ದಾರೆ ಇಷ್ಟೆಲ್ಲ ಆಗುವಾಗ ಇವ್ರಿಗೆ ಏನೂ ಮಾತಾಡ್ಲಿಲ್ಲ ಹಾಗಾದ್ರೆ ಗೊತ್ತಿಲ್ವಾ ಇದಕ್ಕೆಲ್ಲ ಯಾಕೆ ಮಾಡ್ತಿದ್ರೆ ಕೇಳಲಿಲ್ವಾಗೆ ಅಥವಾ ಇವ್ರು ಏನ್ ಮಾಡ್ಕೊಂಡಿದ್ದಾರೆ ಅಂತ ಬೇಕು ಆಮೇಲೆ ನೋಡಿ ಮೊನ್ನೆ ಮೊನ್ನೆ ಅಷ್ಟೇ ಈ ವರ್ಷ ಮಳೆಗಾಲದಲ್ಲಿ ಶಿರೂರಲ್ಲಿ ಆಯಿತು ಇದೇ ತರ ಆಗಿಯೇ ಆಗಿದಲ್ವಾ ನಾಳೆ ನಮ್ಮೂರಿಗೂ ಬರ್ತದೆ ಇದು ಖಂಡಿತ ಬರ್ತದೆ ಕೆಲವೊಂದು ಕೆಲವಾರು ವರ್ಷದಲ್ಲಿ ಕೊಟ್ಟಿದ್ದಾರೆ ಅಂತಾರೆ ಸಾರ್ವಜನಿಕರು ಏನೂ ಅಲ್ವ ಆಗದೆ ಬರೀ ಕೇವಲ ಓಟ್ ಹಾಕ್ಲಿಕ್ಕೆ ಮಾತ್ರ ಜನರ ಅದು ಬೇಕು ಓಟ್ ಅನ್ನ ಮಾತ್ರ ಜನರು ಬೇಕಷ್ಟೇ ಬಿಟ್ಟರೆ ಬೇರೆ ಯಾವುದನ್ನು ಜನರಲ್ಲಿ ಇಲ್ಲ ಕೇಳಿದ್ರೆ ಪಂಚಾಯತ್ ಹೇಳ್ತಾರ ನೋಟಿಸ್ ಬೋರ್ಡಿಗೆ ಹಾಕಿದ್ದೇವೆ ಅಂತ ನೋಟಿಸ್ ಬೋರ್ಡಿಗೆ ಹಾಕಿ ಪ್ರತಿಯೊಬ್ಬ ಒಂದು ಸಾರ್ವಜನಿಕನು ಅಲ್ವ ನೋಡ್ತಾನ ನೋಡುದಿಲ್ಲ ಅಲ್ಲ ಅದನ್ನೂ ಮಾಡ್ಲಿಲ್ಲ ಬಟ್ ನಾವು ಮೊನ್ನೆ ಒಂದು ಚರ್ಚೆಯಲ್ಲಿ ಹಾಕಿದ್ರು ಕೂಡ ನಾವು ಅದ್ ಹಾಕಿದ್ದೇವೆ ಇದು ಹಾಕಿದ್ವಿ ಅಂತ ಈಗ ಹೇಳ್ತಿದ್ದಾರೆ ಎಲ್ಲ ಕೊಳ್ಳೆ ಹೊಡೆದ ಮೇಲೆ ಈಗ ಹೇಳ್ತಾರೆ ಅಧಿಕಾರಿಗಳು ಅಧ್ಯಕ್ಷರು ಜಾಸ್ತಿ ಒಂದು ಆರೂವರೆ ಮಾಡಿದ್ರು ಪರ್ಚೇಸ್ ಮಾಡಿ ಇವಾಗ ಅಭಯಾರಣ್ಯವನ್ನು ಟೋಟಲ್ ಇಪ್ಪತ್ತೈದು ಎಕರೆಗೂ ಮಿಗಿಲಾಗಿ ಒತ್ತುವರಿ ಮಾಡಿಕೊಂಡು ಎಲ್ಲ ಅಧಿಕಾರಿಗಳ ಒತ್ತಡದಿಂದ ಬೇಲಿಯನ್ನು ಎಕ್ಸ್ಟೆಂಡ್ ಮಾಡಿದ್ದಾರೆ ಹಾಗೆ ಇದ್ರ ಮುಂದೆ ಒಂದು ಗುಪ್ಪೆಯನ್ನು ಸಹ ತೆಗೆದು ನೆಕ್ಸ್ಟ್ ಶಿಫ್ಟ್ ಮಾಡ್ಬೇಕಾದ್ರೆ ಅವ್ರ ಮೇಲೆ ಕೇಸ್ ಆಗಿದೆ ಅಲ್ಲಿ ಅವರು ಒಂದು ಕೇಸ್ ಆಗಿದೆ ಬಿಟ್ಟರೆ ಇದ್ರ ಮೇಲೆ ಮತ್ತೆ ಯಾವುದೇ ತರಹದ ಅಧಿಕಾರಿಗಳಾದ ಒಂದು ಕೇಸ್ ಆಗಲಿ ಯಾವುದೇ ಇಲ್ಲ ನಡೆದಿಲ್ಲ ಎಲ್ಲರೂ ಹೇಳ್ತಾರೆ ನಾವು ಲೆಟರ್ ಬರ್ತಿತ್ತು ಗಣಿಗಾರಿಕೆಯವರಿಗೆ ಲೆಟರ್ ಬರ್ತಿತ್ತು ಎಲ್ಲ ಅಧಿಕಾರಿಗಳು ಕೇಳ್ತ ನಾವು ಗಣಿಗಾರಿಕೆಗೆ ಲೆಟರ್ ಬರ್ತಿತ್ತು ಎಲ್ಲರಿಗೂ ಲೆಟರ್ ಬರ್ತೇವೆ ಅವರಿಂದ ಯಾವುದೇ ರೆಸ್ಪಾನ್ಸ್ ಇಲ್ಲ ಅಂತ ಹೇಳಿ ಎಲ್ಲ ಕೆಳ ಹಂತದ ಅಧಿಕಾರಿಗಳು ನಮ್ಮ ಹತ್ರ ಹೇಳ್ತಾರೆ ಆದ್ರೆ ಇದಕ್ಕೆ ಯಾಕೆ ಅಧಿಕಾರಿಗಳು ರೆಸ್ಪಾನ್ಸ್ ಮಾಡಿಲ್ಲ ಇದು ಯಾವ ತರ ದಂಧೆ ಆಗ್ತಿದೆ ಅಂತ ಹೇಳಿ ಸಂಪೂರ್ಣ ಮಾಹಿತಿ ನಿಮ್ಮಿಂದ ನಮಗೆ ಬೇಕು ಸರ್